ನಿಮಗೆ ಅಂದ್ರೆ ತುಂಬಾ ಹತ್ತಿರದಲ್ಲಿ ನೋಡಿರೋದ್ರಿಂದ ಕಾಡುವಂತ ಕ್ಷಣ ಗೆದ್ದೇ ಇರುತ್ತೆ. ಹೇಗೆ ಅನಿಸ್ತದೆ ಸರ್ ನಾಲ್ಕು ವರ್ಷ ಅಪ್ಪು ಸರ್ ನಮ್ಮ ಈಗ ತುಂಬಾ
ನಿಜವಾಗ್ಲೂ ನಾಲ್ಕು ವರ್ಷ ಆಯ್ತು ಅಂತ ಗೊತ್ತೇ ಆಗಿಲ್ಲಪ್ಪ. ಏನೋ ಮೊನ್ನೆ ಮೊನ್ನೆನೇ ಜೊತೆಗಿದ್ವಿ ಅಂತಾನೆ ಅನ್ಸುತ್ತೆ. ಬಟ್ ಏನಂದ್ರೆ ಇಲ್ಲಿ ಬರೋ ಜನನೆಲ್ಲ ನೋಡ್ತಿದ್ರೆ ನಾನು ಯಾವಾಗ್ಲೂ ಅದನ್ನೇ ಹೇಳೋದು, ನಮ್ಮ ಚಿಕ್ಕಪ್ಪ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ, ಅವ್ರು ಎಲ್ಲರೂ ಮನ್ಸುಗಳಲ್ಲಿದ್ದಾರೆ. ಅವ್ರು ತೋರಿಸೋ ಪ್ರೀತಿಯಿಂದ ನಾವು ಪ್ರತಿ ಕ್ಷಣ ನಮ್ಮ ಚಿಕ್ಕಪ್ಪನ ನೆನ್ಸ್ಕೋತಾ ಇರ್ತೀವಿ, ಜೊತೆಗೆ ಇದ್ದಾರೆ ಅಂತಾನೆ ಅನ್ಕೊಳ್ಳೋದು.
ಸರ್ ನೀವು ಹೋಗೋಣ ಒಂಥರ ಸಿಕ್ಕಾಪಟ್ಟೆ ಪ್ರೀತಿ ಅವರು, ಯಾವಾಗಲೂ ಜೊತೆಗೆ ಅವರೆಲ್ಲೇ ವೆಕೇಶನ್ ಹೋಗ್ಲಿ ಅಥವಾ ಏನೇ ಕೆಲಸಗಳು ಮಾಡಿರೋ ಅವ್ರ ಜೊತೆಗೆ ನೀವು ಇರ್ತಾ ಇದ್ರಿ. ಆ ಥರ ಕ್ಷಣಗಳೊಂದು ಅಪ್ಪು ಸರ್ ಅಂತ ತಕ್ಷಣ ತುಂಬಾ ಮೆಮೊರಬಲ್ ಬಂದ್ರೆ ಯಾವ್ದು ಅಂತ?
ಏನ್ ಮೇಲೆ
ತುಂಬ ಸಿ ಹೇಳೋದು ಆ ಥರ ಹೇಳ್ಬೇಕಂದ್ರೆ ಸಖತ್ ಕಷ್ಟ. ಬಟ್ ತುಂಬ ಅಂದರೆ ಜೊತೆಗೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ವಲ್ಲ, ಅವ್ರಿಗೂ ಊಟ ಅಂದರೆ ಪ್ರಾಣ, ನನಗೂ ಸಿಕ್ಕಾಪಟ್ಟೆ ಇಷ್ಟ. ಯಾವಾಗ ಯಾವಾಗ ಒಟ್ಟಿಗೆ ಊಟ ಮಾಡ್ತಿದ್ವಿ ಆ್ಯಂಡ್ ಜೊತೆಗೆ ವರ್ಕೌಟ್ ಕೂಡ ಕೆಲವು ಸತಿ ಮಾಡ್ತಿದ್ವಿ. ಲೈಕ್ ಇವತ್ತೊಂದು ಸ್ಪೆಷಲ್ ಒಂದು ವರ್ಕೌಟ್ ವೀಡಿಯೋ ಹಾಕ್ತೀನಿ ನಾನು, ನೀವು ನೋಡಿ. ಹಳೇ ವೀಡಿಯೋ ಒಂದು ಸಿಕ್ತು ನನಗೆ, ಏನೋ ಇವತ್ತು ಹಾಕ್ಬೇಕನ್ನಿಸ್ತು.
ಹಾಂ ಹಾಂ
ಏನಂದರೆ ಅವ್ರು ನೀವು ಹೇಳಿದ್ರಲ್ಲ ಒಂದು ಕ್ಷಣ ನೆನೆಸ್ಕೊಂಡು ಹೇಳಿ ಅಂದರೆ ಅದು ಹೇಳೋಕ್ಕೆ ತುಂಬ ಕಷ್ಟ ಅವ್ರ ಜೊತೆ.
ಫಿಟ್ನೆಸ್ ಬಗ್ಗೆ ನಿಮ್ಮ ಜೊತೆಲಿ ಯಾವಾಗ್ಲಾದ್ರು ಮಾತಾಡ್ತಿದ್ರ ಫಿಟ್ನೆಸ್ ವಿಚಾರವಾಗಿ?
ಏ ಖಂಡಿತ, ಯಾವಾಗಲೂ ಯಾವಾಗಲೂ.
ಅಪ್ಪು ಸರ್ ಅಂದ್ರೆ ಫಿಟ್ನೆಸ್ ಐಕಾನು.
ಏ ಇವಾಗ ಇವಾಗ ನಾನು ಸ್ಟಂಟ್ಸ್ ಪ್ರಾಕ್ಟೀಸ್ ಮಾಡ್ತೆ, ಅವರು ಮಾಡ್ತಿದ್ರಲ್ಲ, ನಾನೇನಾದ್ರು ಹೊಸಾದ್ ಕಲ್ತ್ರೆ ನನಗೆ ಕೇಳೋರು. ಇನ್ಫ್ಯಾಕ್ಟ್ ಅವ್ರಿಗೆ ಅಷ್ಟೆಲ್ಲ ಗೊತ್ತಿದ್ರು ಕೇಳೋರು, ಇದನ್ನ ಹೆಂಗೆ ಮಾಡಿದೆ, ಇದನ್ನ ಯಾವ ಥರ ಮಾಡಿದೆ ಅಂತ. ಆ್ಯಂಡ್ ಇನ್ಫ್ಯಾಕ್ಟ್ ನಾನು ಏನೇ ಇದ್ರೂ ಅವ್ರನ್ನೇ ಕೇಳ್ತೀನಿ. ಇನ್ಫ್ಯಾಕ್ಟ್ ಕಾಲು ನೋವು ಬಂದರೆ ಅಥವಾ ಜಸ್ಟ್ ಫಿಟ್ನೆಸ್ ಆಗಲಿ, ಊಟದ ವಿಷಯದಾಗಲಿ, ವರ್ಕೌಟ್ ಹೆಂಗೆ ಮಾಡಬೇಕು ಅಂತ. ಸೊ ಪ್ರತಿಯೊಂದು ವಿಷಯನೂ ಡಿಸ್ಕಸ್ ಮಾಡ್ತೀವಿ. ಎಸ್ಪೆಷಲಿ ಈ ವರ್ಕೌಟ್ ಮಾಡೋದು, ಊಟದ ವಿಷಯ, ಆ್ಯಂಡ್ ಅವ್ರಿಗೆ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಅಂದರೆ ಸಖತ್ ಇಷ್ಟ ಆಯಿತು. ಸೊ ಈ ವಿಷಯಗಳನ್ನ ಸಿಕ್ಕಾಪಟ್ಟೆ ಜಾಸ್ತಿ ಡಿಸ್ಕಸ್ ಮಾಡ್ತೀನಿ ಅವ್ರ ಜೊತೆ.
ಸೊ ನಿಮ್ಮ ಸಿನಿಮಾವನ್ನ ನೋಡ್ಬೇಕು ಅಂತ ಬಹಳ ಆಸೆಯಲ್ಲಿ ಇದ್ದಾರೆ ಅವರು ಕೂಡ.
ಏ ಆಬ್ವಿಯಸ್ಲಿ ರೀ, ಅಯ್ಯೋ ಅದು ಹೇಳಿದ್ರೆ ನನ್ಗೆ ಒಂಥರ ಆಗುತ್ತೆ.
ಎಲ್ಲ ಒಂದ್ ಕಡೆ ಅವ್ರ ಅವರ ಆಶೀರ್ವಾದ ಪ್ರತಿ ಸಿನಿಮಾ.
ಅಫ್ಕೋರ್ಸ್ ನನ್ಗೆ ಸಿಕ್ಕಾಪಟ್ಟೆ ಆಸೆ ಇತ್ತು ಚಿಕ್ಕಪ್ಪ ನನ್ನ ಸ್ಕ್ರೀನ್ ಮೇಲೆ ನೋಡಬೇಕು ಅಂತ. ಬಟ್ ಹೆಂಗೋ ಒಂದು ಫಸ್ಟ್ ನಮ್ದೊಂದು ಟೀಸರ್ನ ಅವರೇ ಜೊತೆಗೆ ನಿಂತ್ಕೊಂಡು ಮಾಡಿಸಿದ್ದು ನನ್ಗೆ ಸಖತ್ ಇಷ್ಟ ಆಯಿತು, ಯುವರಣೆ ವೀರ ಕಂಠೀರವ. ಆ್ಯಂಡ್ ಅದನ್ನ ನೋಡಿ ಅವ್ರು ತುಂಬ ಖುಷಿ ಖುಷಿ ಪಟ್ಟಿದ್ರಲ್ಲ, ಅದೇ ಸಂತೋಷ.
ಸರ್, ಅಪ್ಪುವರ ಬಳಿಕ ನಿಮ್ಮಲ್ಲಿ ಅಪ್ಪುವನ್ನ ಕಾಣುವಂತ ಪ್ರಯತ್ನ ಮಾಡಿದ್ರು ಫ್ಯಾನ್ಸ್ ಫ್ಯಾನ್ಸ್ ಬಹಳಷ್ಟು ನಿರೀಕ್ಷೆ ಇಟ್ಟಿದ್ರು ನಿಮ್ಮ ಮೇಲೆ.
ಏ ಸುಮ್ಮನೆ ರೀ, ಅದೆಲ್ಲ ಆಗಲ್ಲ, ಅದು ನಾನು ಸುಮಾರು ಸತಿ ಹೇಳಿದ್ದೀನಿ.
ಜೂನಿಯರ್ ಅಪ್ಪು ಅಂತ ಹೇಳಿ ಕರೀತಾ ಇದ್ದಾರೆ.
ಅಪ್ಪು ಅಂತ ಬಹಳಷ್ಟು ನಿರೀಕ್ಷೆ ಇಟ್ಟಿದ್ರು ಸರ್, ಏನ್ ಹೇಳ್ತಾರೆ ಈ ಪ್ರೀತಿಗೆ?
ಜೂನಿಯರ್ ಅಂದರೆ ಅವ್ರ ಮಗ ಅಂದ್ರೆ ಜೂನಿಯರೇ ಅಲ್ವಾ. ಬಟ್ ಅದೇ ಪ್ರೀತಿ, ಇವಾಗ ಏನೇ ಪ್ರೀತಿ ನನಗೆ ತೋರಿಸಿದಾರೆ ಅಂದ್ರೆ ಅದೆಲ್ಲ ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಪ್ಪ, ನಮ್ಮ ಮನೆಯವ್ರ ಮೇಲೆ ತೋರಿಸಿರೋ ಪ್ರೀತಿ ಅದು. ಅದು ನಿಜವಾಗ್ಲೂ ಏನಂತ ಹೇಳೋಕ್ಕಾಗಲ್ಲ ಮಾತಲ್ಲಿ.
Thank you.
Thank you.